ಹರಿಯುವ ನದಿಯು ಹರುಷದಲ್ಲಿ ತನ್ನ ತುಟಿಯನ್ನು ಸೇರಿಸಿ ಹಾಡುತ್ತಿರೆ. ಹರಿಯುವ ನದಿಯು ಹರುಷದಲ್ಲಿ ತನ್ನ ತುಟಿಯನ್ನು ಸೇರಿಸಿ ಹಾಡುತ್ತಿರೆ. ಬೀಸುವ ಗಾಳಿಯು ಜೊತೆಯಾಗಿ ತನ್ನ ಧ್ವನಿಯನ್ನು ಗೂಡಿಸಿ ಪಾಡುತ್ತಿರೆ. ಈ ಪ್ರಕೃತಿಯ ತನ್ನೊಳಗೊಂದಾಗಿ ಈ ಶನಿ ದೇವನ ಪಾಡುತ್ತಿರೆ. ಈ ಪ್ರಕೃತಿಯ ತನ್ನೊಳಗೊಂದಾಗಿ ಈ ಶನಿ ದೇವನ ಪಾಡುತ್ತಿರೆ. ಶನಿ ಶನಿ ಎನ್ನುತ್ತ ನೀ ಹಾಡೋ, ಶನಿ ಮಹಾತ್ಮನ ಮಹಿಮೆಯ ನೀ ನೋಡೋ. ನಾರಾಯಣ ನಾರಾಯಣ. ಪ್ರೇಮದಿ ಕರೆದರೆ ಬಾಯದು ಎಲ್ಲಿದ್ದರು ಅವನು ಆಲಿಸುವ. ಪ್ರೇಮದಿ ಕರೆದರೆ ಬಾಯದು ಎಲ್ಲಿದ್ದರು ಅವನು ಆಲಿಸುವ. ಅಮ್ಮನ ಕೂಗಿಗೆ ಹೂಗೊಡುವ, ಅದು ಕಂದನ ಹಾಗೆ ಬಳಿ ಬರುವ. ನಿಜ ಭಕ್ತಿಗೆ ಅವನು ಸೋಲುವನು, ತನ್ನ ಭಕ್ತರನ್ನೇ ಕಾಪಾಡುವ. ನಿಜ ಭಕ್ತಿಗೆ ಅವನು ಸೋಲುವನು, ತನ್ನ ಭಕ್ತರನ್ನೇ ಕಾಪಾಡುವನು. ಶನಿ ಶನಿ ಎನ್ನುತ್ತ ನೀ ಹಾಡೋ, ಶನಿ ಮಹಾತ್ಮನ ಮಹಿಮೆಯ ನೀ ನೋಡೋ. ಶನಿ ಮಹಾತ್ಮನ ಮಹಿಮೆಯ ನೀನೋ. ನಾರಾಯಣ ನಾರಾಯಣ ಅಂತ ಆಕಾಶ ಮಾರ್ಗದಲ್ಲಿ ಬರ್ತಾ ಇದೆ. ಯಾರೋ ಯಾಕೆ ಇವರು ಬರೀ ಪುಳಿಯೋಗರೆ ಬಾತ್ ತಿನ್ನಕ್ಕೆ ಬಂದಿರು ಅಂತ ಕಾಣ್ತದೆ. ಕತೆ ಕಡೆಗೆ ಗಮನನೇ ಇಲ್ಲ ಇವರಿಗೆ.
ಏನ್ ಬೇಕಂತೆ ಅಮ್ಮವ್ರಿಗೆ?
ಕಣವ, ಗೋಡೆ ಪಕ್ಕದಲ್ಲಿ ಸ್ವಲ್ಪ ಹುಷಾರಾಗಿ ಕೂತ್ಕೋಬೇಕು.
ಅಲ್ಲ, ಏನ್ ಬೇಕು ಕೇಳ್ಕೊಂಬಿಡುವ, ಕೊಡ ಕೊಡವ ಏನು ಅದು ಸತಾಯಿಸ್ಬೇಡಿ ಅವ್ರು.
ಹಿಂಗೆ ಒಂದು ಊರಿನಲ್ಲಿ ಒಬ್ಬಳು ಅಜ್ಜಮ್ಮ ಕತೆ ಕೇಳಕ್ಕೆ ಹೋದ್ಲಂತೆ. ಅವಾಗೆಲ್ಲ ಬಾನ್ಸಾಲು ಅಂತ ಜೋಡಿಸೋರು ಹಳ್ಳಿ ಕಡೆ. ಬಾನ್ಸಾಲು ಅಂತ ಗೊತ್ತದೆ ಸ್ವಾಮಿ? ಗುಡಾಣ ಅನ್ನೋರು ಕೆಲವರು. ಮಿರಿ ಮಿರಿ ಮಿಂಚುವು ಹಿಡ್ಗಾದ ಒಂದು ಆ ಮಡಿಕೆಗಳು. ಯಾಕೆಂದ್ರೆ ಕಾಳು ಕಡ್ಡಿ ತುಂಬಬೇಕಾದ್ರೆ ಅದೇ ಆಧಾರ. ಈಗಿನ ಚೀಲ ಇಂಥದ್ದು ಇರಲಿಲ್ಲ. ಅಜ್ಜಮ್ಮನಿಗೆ ಅಲೆ ಮೇಲೆ ಕೆಳಗೆ ಏನೂ ಇರಲಿಲ್ಲ. ಅಂದ್ರೆ ತಪ್ಪು ತಿಳ್ಕೋಬೇಡಿ, ಅಲ್ಲೂ
ಅಲ್ಲೂ ಅಲ್ಲೂ
ಬಚ್ಚ ಬಾಯಿ,
ಹೌದು.
ಕಿವಿಗಂಟೆ ಬರೀ ಬಾಯೇ ಅಲ್ಲಿ ಬಿದ್ದೋದ್ಮೇಲೆ ಕತೆ ನೋಡ್ತಾ ಕೂತಿತ್ತಲ್ಲ. ಈ ಬಾನ್ಸಾಲೆಯಲ್ಲಿ ಇಲಿ ಸುಣ್ಣದ ಕಾಟ ಜಾಸ್ತಿ. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಇಲಿ ಸುಂಡ ಓಡಾಡವು. ಅಜ್ಜಿಗೆ ಹಂಗೆ ಸ್ವಲ್ಪ ಮುಂಗಣ್ಣಿದ್ದೆ ಕತೆ ಕೇಳ್ತಾ ಕೇಳ್ತಾ, ನಿಮ್ಮಂಗೆ ಮನ್ಸೊಂದು ಕಡೆಗೆ ಇರಲಿಲ್ಲ ಅದಕ್ಕೂ.
ಪುಟ್ಟ ಗಿಚ್ಚಿಗೇನೋ
ಯಾವಾಗ ಮುಂಗಣ್ಣಿದ್ದೆ ಮುಗುರ್ಸೋ ಸ್ವಲ್ಪ ಕಣ್ಮುಚ್ಚು. ಕಣ್ಣು ಮುಚ್ಕೊಂಡಾಗ
ನಾನು ನೋಡ್ಲಿಲ್ಲ.
ಇದು ಹಲ್ಲಿಲ್ದ ಬಾಯಿ
ಪೂರ್ತಿ ಕೇಳಿಸ್ಕೊಂಡ್ರು
ಹಿಂಗೆ ಒಳಿಕ್ ಹೋಗೋದು, ಈಚೆಗೆ ಬರೋದು, ಒಳಿಕ್ ಹೋಗೋದು, ಈಚೆಗೆ ಬರೋದು, ಒಳ್ಳೆ ಈ ಬಿಲಾದಂಗೆ ಆಗ್ಬಿಡ್ತು ಬಾಯಿ. ಈ ಸುಂಡ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ನೆಗಿತಿತ್ತಲ್ಲ, ಇದು ಅಜ್ಜಿ ಬಾಯಿ ಅಂತಲೇ ತಿಳ್ಕೊತ್ತು, ಇಲ್ಲ ಬಿಲ ಅಂತ ತಿಳ್ಕೊತ್ತು. ಉಸಿರ ಒಳಗಿಂದ ಈಚೆಗೆ, ಒಳಗಿಂದ ಈಚೆಗೆ ಅಂತಿತ್ತಲ್ಲ ಅಜ್ಜಿ. ಈ ಸುಂಡ ಹೋಗಿ ಪುಳ್ಕೊಂಡಾಯ್ತು ಅಜ್ಜಿ ಹೊಟ್ಟೆ ಒಳಗೆ. ಜೀವ ಸುಂಡ ಹೋದ್ರೆ ಹೆಂಗಾಗಬೇಕು? ಅಜ್ಜಿ ಕತೆ ಕೇಳ್ತಾ ಇದ್ದಳು, ಅಯ್ಯಯ್ಯೋ ಹೆಂಗೆಂಗೋ ಆಯ್ತದೆ, ಅಯ್ಯಯ್ಯೋ ಹೆಂಗೆಂಗೋ ಆಯ್ತದೆ, ಅಯ್ಯಯ್ಯೋ ಹೆಂಗೆಂಗೋ ಆಯ್ತದೆ. ಹಣ ಯಾವಸಿ ನೋಡೋದೇನು, ಅಯ್ಯೋ ನನಗೇನೋ ಒಳಗೋಯ್ತು, ಹೆಂಗೆಂಗೋ ಆಯ್ತದೆ. ಓಹೋ ಅಜ್ಜಿಗೆ ಏನಿಲ್ಲ, ಇಲ್ಲಿ ಸುಂಡನ ಕಾಟ, ಎಲ್ಲೋ ಒಳಗಡೆ ಸುಂಡ ಹೋಗ್ಬಿಟ್ಟದೆ, ಏನ್ ಮಾಡೋದು ಮತ್ತೆ? ನಮ್ಮ ತಮ್ಮಯ್ಯನಂತವ್ರು ಮ್ಯಾಲ್ಕೆದ್ರಂತೆ, ನಾನಿದ್ದೀನಿ ಅಜ್ಜಿ ಉಳಿಸ್ಕೋತೀನಿ. ಹೆಂಗೆ? ಮೊದಲು ಸುಂಡನ್ ಸಾಯಿಸಿದ್ರೆ ಅಜ್ಜಿ ಉಳ್ಕೋತಾಳೆ.
ಏನು ಮಾಡಿದ್ರೆ ಅವ ಎಲಿ ಸುಣ್ಣದ ಸಾಯಿಸ್ಬಿಟ್ರೆ ಹಾಂ, ಒಳ್ಳೆ ಕೆಲಸ ಅದು.
ಸುಂಡನ್ನ ಸಾಯಿಸ್ಬಿಟ್ರೆ, ಇಲಿ ಸುಂಡನ್ನ ಸಾಯಿಸ್ಬಿಟ್ರೆ ಅಜ್ಜಿ ಉಳ್ಕೋತಾಳೆ. ಏನು ಮಾಡೋದು ಮಗ? ನೀವು ಯಾರು ಮಾತಾಡಬೇಡಿ ಸುಮ್ಮನೆ.
ಸಾಯಿಸ್ಬಿಟ್ರೆ.
ಈ ದನಿಗೆ ಔಷಧಿ ಔಷಧಿ ಹೊಡಿಯೋಕೆ ಗೊಟ್ಟ ಅಂತ ಮಡಗೋರು. ಆ ಗೊಟ್ಟ ತಗೊಂಡ ಈ ಇಲಿ ಪಾಷಾಣನ ಎಲ್ಲಿ ಮಡಗಿದ್ನೋ ಆ ಗೊಟ್ಟು ತುದಿಗೆ ಮಡಿಕಂಡ. ಇಟ್ಕೊಂಡ್ರಿ ಅಜ್ಜಿಯ ಇಬ್ಬರು. ಅಯ್ಯಯ್ಯೋ ಈ ಮನೆ ಹಾಳಾಗೋರ, ಯಾಕೋ ನನ್ನ ಹಿಂಗೆ ಅಯ್ಯೋ ಅಂತೀರಿ, ಒಳಗೆ ಸುಂಡ ಸಾಯ್ತಾ ಸಾಯಿಸ್ತಾ ಇದೆ, ನೀವು ನನ್ನೇ ಸಾಯ್ಸಂಗೆ ಕಾಣ್ತೀರಿ. ಬುಡ್ಲಿಲ್ಲ. ಈ ಅಕ್ಕಯ್ಯನಂತವ್ರು ಬಟ್ ಭದ್ರವಾಗಿ ಹಿಡ್ಕೊಂಡಿದ್ದು ಅಜ್ಜಿ ಬಾಯಿಗೆ ಗೊಟ್ಟನ ಕೊಟ್ಬಿದ್ದು ಇಲಿ ಔಷಧಿ ಆಯ್ತು. ಯಾರು? ನಮ್ಮ ತಮ್ಮಯ್ಯ. ಯಾವಾಗ ಇಲಿ ಔಷಧಿ ಎತ್ತದ್ನೋ ಕಾಲನ್ ಕಡಿಕಿಬ್ರು ಕೈ ಕಡಿಕಿಬ್ರು ಹಿಡ್ಕೊಳ್ಳಿಂದ ಹಿಡ್ಕೊಂಡು ಅಜ್ಜಿಯ ತೂಗಾದೆ ಮಾಡಿಸ್ತವ್ರೆ. ಯಾಕೆ? ಔಷಧಿ ಮಿಕ್ಸ್ ಆಗಲಿ ಅಂತ. ತೂಗ್ತಾ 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 ಅಜ್ಜಿ ಶ್ರೀಮದ್ರಮಾರಮಣ ಗೋವಿಂದ.
ಅಜ್ಜಿ ಒಂಟೆ ಬಿಟ್ಲು.
ಹೇ,
ಅಣ್ಣಯ್ಯ ಎಲ್ಲೋ ಸುಂಡ್ರುತ್ತಾ ಇದ್ದೀನಿ ಹಿಂದೆ ಅಜ್ಜಿನೇ ಹೊಂಟು ಹೋದ್ಲಲ್ಲೋ. ಯಾಕೆಂದ್ರೆ ಈ ಗೋಡೆ ಪಕ್ಕದಲ್ಲಿ ಕೂತ್ಕೊಳ್ಳೋರಿಗೆ ಇದೊಂದು ಎಚ್ಚರಿಕೆ. ಹ್ಞೂ, ನೀವು ಕುರ್ಚಿ ಗುದ್ದಾಡಕ್ಕೆ ಹೋಗ್ಬೇಡಿ, ಅಲ್ಲಿ ವಿಧಾನಸೌಧದಲ್ಲಿ ಗುದ್ದಾಡ್ತಾರಲ್ಲ ಹಂಗೆ, ನಿಮಗೆ ಯಾಕೆ ಆ ಗುದ್ದಾಟ? ಏನೋ ಕತೆ ಕೇಳಕ್ಕೆ ಬಂದಿದ್ದೀರಿ, ಒಂದು ಕಡೆಗೆ ಕೇಳ್ಕೋಬೇಕು, ಕುರ್ಚಿ ಗುದ್ದಾಟ ಬೇಡ.
ಎಲ್ಲ ಗೋ ಗೋಡೆ ಹೊರಗೆ ಬಿಟ್ಟವ್ರೆಲ್ಲ.
ಗೋಡೆ ಹೊರಗೆ ಬಿಟ್ಟವ್ರೆ ಅಂದಾಗ ಇಲ್ಲಿ ಯಾವ ಮಹಾನುಭಾವನ ಅಂತಕ್ಕಂಥ ಆ ಸತ್ಯೇಂದ್ರ ಚೋಳನನ್ನು ನೋಡಿದ್ದಾರೆ ನಾರದರು. ಯಾರೀತ ಈ ರೀತಿಯಾಗಿ ಹೋಗ್ತಾ ಇದ್ದಾನಲ್ಲ, ನೋಡೋಣ ಅಂತ ಹೇಳಿ ಶ್ರೀಮದ್ರಮಾರಮಣ ಗೋವಿಂದ
ಗೋವಿಂದ.
ಗಟ್ಟಿಯಾಗಿ ಹೇಳಬೇಕು. ನೀವು ತಿರ್ತಿ ಗೋವಿಂದ ನನ್ನಂಗಂತೀರಲ್ಲ, ತಿರ್ತಿ ಗೋವಿಂದ ಅಂತಾರಲ್ಲ ದಾಸರು ಅಂತ ತಿಳ್ಕೊಬೇಡಿ. ಅವಾಗೆಲ್ಲ ಭೂ ವೈಕುಂಠಕ್ಕೆ ಹೋಗ್ತೀವಿ ಅಂತ ಹೊರಡೋದು, ನಡ್ಕೊಂಡೆ ಕಾಲ್ನಡಿಗೆಲಿ ಎಂಥದ್ದು ಉರಕ್ಕಿ ತಂಬಿಟ್ಟು ಕಲ್ಸ್ಕೊಂಡು ಯಗಲ್ಗೆ ಹಾಕೊಂಡು ಈ ಕಡೆಯಿಂದ ಹೋಗೋರ್ಗ ಗೋವಿಂದ ಅನ್ನೋರು, ಆ ಕಡೆಯಿಂದ ಬರೋ ಅಷ್ಟೊತ್ತಿಗೆ ಆ ಉರಕ್ಕಿ ತಂಬಿಟ್ಟು ತಿಂದ್ಬಿಟ್ಟು ಆ ಬಾಯೆಲ್ಲ ಹೊಡ್ಕೊಂಡು ತಲೆ ಬೋಳ್ಸಿರೋದಕ್ಕೂ ಆ ನಾಮ ಇಕ್ಕಿರೋದಕ್ಕೂ ಬರೋ ಅಷ್ಟೊತ್ತಿಗೆ ಗೋವಿಂದ ಗೋವಿಂದ ತಾಯಿ ಈ ಬಂಗದ ಗೋವಿಂದ ಮಾಡಕ್ಕೆ ಹೋಗಿದ್ದ.
ಹೌದು.
ಆ ತಿರ್ತಿ ಗೋವಿಂದ ನನ್ನಾಗ ಅನ್ಬೇಡಿ. ನಾವು ಇಲ್ಲಿ ಗೋವಿಂದ ಅನ್ಬೇಕಾದ್ರೆ ಹೆಂಗನ್ಬೇಕು?
ನೋಡಕ್ಕಾಗಲ್ಲ.
ಗೋವಿಂದ. ನೀವೆಲ್ಲ ಒಂದೇ ಸಾರಿ ಅಷ್ಟು ಹೇಳ್ಬಿಟ್ರೆ ಖಂಡಿತವಾಗ್ಲೂ ಆ ಗೋವಿಂದನ ಮುಟ್ಟುತ್ತದೆ. ಆಗ ನೀವು ಕತೆ ಕೇಳಿದ್ದಕ್ಕೂ ಸಾರ್ಥಕ, ನಮ್ಮ ಮುಚ್ಚಪ್ಪನವ್ರಿಗೆ ಮನೆ ಕತೆ ಮಾಡಿಸಿದ್ದಕ್ಕೂ ಸಾರ್ಥಕ, ಆ ಶನಿದೇವನು ಕೂಡ ಮೆಚ್ಕೋತಾನೆ. ಯಾರು ತಪ್ಪಿಸ್ಕೋಬಾರ್ದು. ಈಗ ಶ್ರೀಮದ್ರಮಾರಮಣ ಗೋವಿಂದ.
ಗೋವಿಂದ.
ಪರವಾಗಿಲ್ಲ, ಈಗೀಗ ಗೊತ್ತಾರೆ,
ಸ್ವಲ್ಪ ಬರ್ತಾವೆ,
ಚೂರು ದಾರಿಗೆ ಬರ್ತಾವ್ರೆ.
ಈಗ ಈಗ ಪರವಾಗಿಲ್ಲ.
ಸ್ವಲ್ಪ ಬರ್ತಾವೆ, ಸ್ವಲ್ಪ ಸ್ವಲ್ಪ ಬರ್ತಾವೆ.
ಯಾವ ನಾರದ ಮಹರ್ಷಿಗಳು ನೋಡ್ಬಿಟ್ರೆ ಯಾರಪ್ಪ ಈತ ಈ ರೀತಿ ಹೋಗ್ತಾ ಇದ್ದಲ್ಲ, ಅಯ್ಯ ಯಾರೋ ನೀನು, ಗುರು ತರಿಯದೆ ಓದಿರ ಗುರುವೇ, ಈ ಪಾಪಿಯಾದ ಈ ಪಾಪಿಯಾದ ನನ್ನನ್ನು ಗುರುತಿಡಲಿಲ್ಲ ಗುರುಗಳೇ. ನಾರದರು, ನೀನು ಯಾರೋ ನನಗೆ ಪರಿಚಯನೇ ಇಲ್ವಲ್ಲಯ್ಯ ಸ್ವಾಮಿ. ನೀವು ಅದೆಷ್ಟೋ ಸಾರಿ ನನ್ನ ಅರಮನೆಗೆ ಬಂದಾಗ ನಿಮ್ಮ ಪಾದ ಸೇವೆಯನ್ನು ಮಾಡಿ ನಿಮಗೆ ಭೋಜನಕ್ಕಿಟ್ಟು ಸಂತೈಸಿ ಕಳಿಸಿದ್ದ ಸತ್ಯೇಂದ್ರ ಚೋಳ ಮಹಾರಾಜ, ಚೋಳ ದೇಶದ ಅರಸು ನಾನಲ್ಲವೇ? ನಾರಾಯಣ ನಾರಾಯಣ. ಅಪ್ಪ, ನೀನು ಅಷ್ಟೊಂದು ಸಿರಿ ಸಂಪತ್ತು, ಅರಮನೆ, ಮಹಾರಾಣಿ, ಮಂದಿ ಮಾರ್ಬಲ ಎಲ್ಲ ಬಿಟ್ಟು ಈ ರೀತಿ ಕಾಡಲ್ಲಿ ಹೋಗ್ತಾ ಇದ್ದೀಯಾ ಅಂತ ಯಾರಿಗಯ್ಯ ಗೊತ್ತು? ಯಾಕಪ್ಪ ನಿನಗೆ ಬಂತು ಪರಿಸ್ಥಿತಿ? ಸ್ವಾಮಿ, ಭಾನುಸುತನ ಕೋಪದ ಜ್ವಾಲೆಗೆ ಗುರಿಯಾದೆ.
ಆ ಭಾನುಸುತನಾತಕ್ಕಂಥ ಶನೇಶ್ವರ ಸ್ವಾಮಿ ಕೋಪಜ್ವಾಲೆಗೆ ಉರಿಯಾಗುತ್ತೆ ಸ್ವಾಮಿ. ಅಷ್ಟಮ ಸ್ಥಾನ ಅಂದರೆ ಎಂಟನೇ ಕಡೆ ವಕ್ರಿಸ್ಕೊಬಿಟ್ಟವ್ ನನಗೆ. ಈ ಪ್ರಪಂಚ ಇರಲೋ ಬೇಡವೋ ಅಂತಕ್ಕಂಥ ಯಾತನೆಯನ್ನು ಕೊಟ್ಟಿದ್ದಾನೆ. ಊಟಕ್ಕಾಗಿ ಕುಳಿತುಕೊಂಡರೆ ಅನ್ನವೇ ಉಳುವಾಗುತ್ತೆ ಸ್ವಾಮಿ. ಈ ಬೆನ್ನಿನ ಬೆನ್ನು ಪಡಿ ಅಂತಕ್ಕಂಥ ಗಾಯ ನೋಡಿ ನೊಣ ಸೊಳ್ಳೆಗಳು ಕಿತ್ತು ತಿನ್ನುತ್ತಿವೆ, ರಕ್ತ ಕೀವು ಗತಗತನೆ ಹರಿಯುತ್ತಿದೆ. ಈ ಭೂಮಿಗೆ ನಾನು ಭಾರವಲ್ಲವೇ? ನಾನಿನ್ನೂ ಬದುಕಿರಬೇಕೆ ಸ್ವಾಮಿ? ನನ್ನನ್ನು ಪಾಪಿಗಳು ಯಾತಕ್ಕಾಗಾದ್ರೂ ಉಳಿದಿರಬೇಕು. ಭೂಮಿಗೆ ನಾನು ಭಾರವಾಗ್ಬಿಟ್ಟು ನಾನು ಉಳ್ಕೋಬಾರ್ದು. ಅಪ್ಪ, ನಿನಗೆ ಬಂದಿರತಕ್ಕಂಥ ಕಷ್ಟವೇ ಅತಿಶಯವಾದ ಕಷ್ಟ ಅಂತ ಹೇಳ್ತಾ ಇದೆಯಲ್ಲ. ನಳ, ಹರಿಶ್ಚಂದ್ರ, ಪುರೂರವ, ಮಹಂದಾತ, ಸತ್ಯಸಂಧರಾದ ಪಾಂಡವರು, ಜಗದ್ರಕ್ಷಕನಾದ ಶ್ರೀರಾಮದೇವ ಅವರನ್ನೇ ಬಿಟ್ಟಿಲ್ಲ ಅವರು. ನಿನಗೆ ಬಂದಿರ್ತಕ್ಕಂಥ ಕಷ್ಟ ಅತಿಶಯವಾದ ಕಷ್ಟ ಅಂತ ಹೇಳ್ತಾ ಇದೆಯಲ್ಲ. ಬೇರೆ ಯುಗದ ಮಾತೇಕೆ? ಈ ಕಲಿಯುಗದಲ್ಲಿ ರಾಜ ವಿಕ್ರಮ ಪಟ್ಟಂಥ ಕಷ್ಟವನ್ನು ನೆನೆಸಿಕೊಳ್ಳುವುದಾದರೆ ನಿನಗೆ ಬಂದಿರ್ತಕ್ಕಂಥ ಕಷ್ಟ, ಅವನು ಪಟ್ಟಂಥ ಕಷ್ಟದಲ್ಲಿ ಒಂದು ಎಳ್ಳಿನ ಮನೆಯಷ್ಟು ಕೂಡ ಸಮನಲ್ಲ ಮಹಾರಾಜ, ಎಳ್ಳಿನ ಮನೆಯಷ್ಟು ಕೂಡ ಸಮನಲ್ಲ. ಗುರುಗಳೇ, ನಾರದರೆ,
ಇನ್ನು ಆಚೆ ಕಡೆ ದೊಡ್ಡ ಕತೆ ಎತ್ಕೊಂಡ್ಬಿಟ್ಟವ್ರು ಸರ್. ವಿಕ್ರಮರಾಜರ ಕತೆ ಲೆಕ್ಕಕ್ಕೆ ಇಲ್ಲ, ದೊಡ್ಡ ಕತೆ ಎತ್ಕೊಂಡ್ಬಿಟ್ಟವ್ರಂತ.
ನಮ್ಮ ಐನೂರಿಗೆ ಹೇಳಿದೆ, ಇಲ್ಲಿ ಅವ್ರು ಎಂದಿದ್ರೆ ನಾವ್ಯಾಕೆ ಇಷ್ಟೊಂದು ದಡ್ಡ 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 ಅವಸರದಲ್ಲಿ ಬರಬೇಕಾಗಿತ್ತು. ಅವರೇ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಇವ್ರುವೆ, ವಾದ್ಯ ಇಲ್ಲ ಅಷ್ಟೇ ಇವ್ರಿಗೆ.
ಹ್ಞೂ, ವಾದ್ಯ ಕೊಟ್ಬಿಟ್ಟಿದ್ರಿ ನೀವು ಎಷ್ಟು ಆಟ ಆಡೋದು, ಆಟ ಆಡೋದು.
ಹ್ಞೂ ಕಲಿಯುಗದಲ್ಲಿ ರಾಜ ವಿಕ್ರಮ ಪಟ್ಟಂಥ ಕಷ್ಟವನ್ನು ನೆನೆಸಿಕೊಳ್ಳುವುದಾದರೆ ನಿನಗೆ ಬಂದಿರತಕ್ಕಂಥ ಕಷ್ಟ ಒಂದು ಎಳ್ಳಿನ ಮನೆಯಷ್ಟು ಕೂಡ ಸಮನಲ್ಲ ಅವನು ಪಟ್ಟಂಥ ಕಷ್ಟದಲ್ಲಿ. ಗುರುಗಳೇ, ಶನಿ ಪಿಡಿದಂಥವರ ಕಥೆಯನ್ನ ಶನಿ ಕ್ರೂರನಾಗ್ತಕ್ಕಂಥವ್ರು ಕೇಳಿಬಿಟ್ರೆ ಆ ಪರಮಾತ್ಮ ಶಾಂತನಾಗ್ತಾನೆ ಅಂತ ನಾನು ಹಲವಾರವರ ಬಾಯಿಂದ ಕೇಳಿದ್ದೀನಿ. ದಯಮಾಡಿ ಆ ರಾಜ ವಿಕ್ರಮನ ಚರಿತ್ರೆಯನ್ನು ನನ್ನನ್ನು ನನಗೆ ಹೇಳಿ ನನ್ನ ಕೃತಾರ್ಥನನ್ನಾಗಿ ಮಾಡಿ ಗುರುಗಳೇ. ಅಪ್ಪ, ಅವನ ಕಥೆಯನ್ನು ಹೇಳಬೇಕಾಗಲಿ, ಕೇಳಬೇಕಾಗಲಿ, ಪಠಣಗೈಯಬೇಕಾಗಲಿ, ಒಂಬತ್ತು ಬಗೆ ಧಾನ್ಯವನ್ನು ಪೂಜೆಗಾಗಿತ್ತು, ಮೂರು ಬಗೆಯ ಎಣ್ಣೆಯನ್ನು ದೀಪವನ್ನು ಹತ್ತಿಸಿ ಫಲ ಪುಷ್ಪ ತಾಂಬೂಲಾದಿಗಳನ್ನು ಸಮರ್ಪಣೆ ಮಾಡಿ ಆ ಭಗವಂತನನ್ನ ಸಕಲ ವಿಧವಾದ ಪುಷ್ಪಗಳಿಂದ ಅರ್ಚನೆ ಮಾಡಿ ಎಲ್ಲರಿಗಿಂತ ಮಿಗಿಲಾಗಿ ಭಕ್ತಿ, ಆ ಭಕ್ತಿ ಅಂತಕ್ಕಂಥ ಭಾವನೆಯಿಂದ ಪರಮಾತ್ಮ ನಾವು ಪೂಜೆ ಮಾಡಿದ್ದೆ ಆದರೆ ಆ ಗ್ರಹಗಳು ಆ ಶನೇಶ್ವರ ಸ್ವಾಮಿ ಶಾಂತನಾಗ್ತಾನೆ ಅಂತ ಕೇಳಿದ್ದೀನಿ.
ಗಲಾಟೆ ಮಾಡಬಾರ್ದಮ್ಮ.
ಸ್ವಾಮಿ, ನಾನು ಈ ಕಾಡಿನಲ್ಲಿ ಏನನ್ನು ತರಲಿ? ಇತ್ತ ಧ್ಯಾನವೇ ಗಂಧ, ಚಿತ್ತವೇ ಅಕ್ಷತೆ, ತನು ಮನವನ್ನು ನೈವೇದ್ಯವನ್ನಾಗಿ ಮಾಡಿ. ಕುಂತ್ಕೊಳ. ಏಯ್, ಪದ್ಮಾಸನದಲ್ಲಿ ಕುಂತ್ಕೋ. ಸ್ಕೂಲಲ್ಲಿ ಹೇಳ್ಕೊಟ್ಟವರ
ಪದ್ಮಾಸನ,
ಯೋಗಾಸನ ಹೇಳ್ಕೊಡಲ್ವೇನು?
ಚಿಕ್ಕಮಗಳೂರು.
ನರೇಂದ್ರ ಮೋದಿ ಅವರೆಲ್ಲ ಮಾಡಿದ್ರು ಯೋಗದ ದಿನಾಚರಣೆ ಅಂತ ನೀವೆಲ್ಲ ಏ ಸ್ಕೂಲಲ್ಲಿ ಹೇಳಿಲ್ಲ ಮೇಷ್ಟ್ರು? ಹೋ,
ಕೂರ್ಮಾಸನ, ವೃಶ್ಚಿಕಾಸನ, ಶವಾಸನ,
ವೃಶ್ಚಿಕಾಸನ, ಶವಾಸನ, ಅರ್ಧಕಟಿ ಚಂದ್ರಾಸನ, ಪದ್ಮಾಸನ, ಇದೆಲ್ಲ ಯೋಗಾಸನದಲ್ಲಿ ಬರ್ತದೆ.
ಹ್ಞೂ ಚಕ್ರಾಸನ.
ಹಲವಾರು ನೂರಾರು ಆಸನಗಳಿವೆ. ಆಗ ಋಷಿಗಳು, ಜ್ಞಾನಿಗಳು, ತಪಸ್ವಿಗಳು ಆ ಯೋಗಾಸನದ ಸ್ಥಿತಿಯಲ್ಲಿ ಕೂತ್ಕೊಂಡು ಭಗವಂತನ ಪ್ರತ್ಯಕ್ಷ ಮಾಡ್ಕೋತಾ ಇದ್ರು. ಅಂತಹ ಯೋಗಾಸನ ಉಳ್ಕೊಳ್ಳಿ, ಅದು ಪರಂಪರೆ ಉಳಿಲಿಂದ ಅಂದ್ಬಿಟ್ಟು ಈಗಿನವರು ಪಾಪ ರಾಜಕೀಯದವರೆಲ್ಲ ಶ್ರಮ ಪಡ್ತಾರೆ. ಆದರೆ ಸ್ಕೂಲವರು ಇವ್ರು ಕಲಿಯಲ್ಲ. ಪದ್ಮಾಸನ ಅಂದರೆ ಎರಡು ಕಾಲಗಳನ್ನು ಮುಂದಕ್ಕೆ ಚಾಚಿ ಬಲಗಡೆ ಇಮ್ಮಡಿಯನ್ನು ತೆಗೆದು ಎಡಗಡೆ ತೊಡೆ ಮೇಲಿಟ್ಟು, ಎಡಗಡೆ ಇಮ್ಮಡಿಯನ್ನು ತೆಗೆದು ಬಲಗಡೆ ತೊಡೆ ಮೇಲಿಟ್ಟು, ಎದೆಯನ್ನು ಹುಬ್ಬಿಸಿ ನೀಳವಾಗಿ ಉಸಿರನ್ನು ಸೇರಿಬಿಡ್ತಾ ಇದ್ರೆ ಅದು ಸಮಸ್ಥಿತಿಗೆ ಬಂದುಬಿಟ್ರೆ ಅದಕ್ಕೆ ಪದ್ಮಾಸನ ಅಂತ ಹೇಳ್ತಾರೆ.
ಗೊತ್ತಾಯ್ತಾ?
ಅಂತಹ ಪದ್ಮಾಸನದ ಸ್ಥಿತಿಯಲ್ಲಿ ಯಾವ ಮಹಾರಾಜನ ಕುಳ್ಳಿರಿಸಿ ಆ ರಾಜಾವಿಕ್ರಮನ ಚರಿತ್ರೆಯನ್ನ ಯಾವ ರೀತಿಯಲ್ಲಿ ಆ ಚೋಳ ಮಹಾರಾಜನಿಗೆ ನಾರದ ಮಹರ್ಷಿಗಳು ಹೇಳ್ತಾ ಇದ್ದಾರೆ ಅಂದರೆ, ಧರೆಯೊಳು ಜೈನಿಪುರವೋ ಅಮರಾವತಿಗೆ ಸರಿಯ ಸಮವೋ, ಧೀರ ನೆನೆಸಿ ಮೆರೆಯುತ್ತಿರ್ಪನು ರಾಜ ವಿಕ್ರಮನೋ. ಆ ಧೀರ ನೆನೆಸಿ ಶೂರ ನೆನೆಸಿ ಜಗದೊಳಗೆ ಪ್ರಖ್ಯಾತ ನೆನೆಸಿ, ಧೀರ ನೆನೆಸಿ ಶೂರ ನೆನೆಸಿ ಜಗದೊಳಗೆ ಪ್ರಖ್ಯಾತ ನೆನೆಸಿ, ನಾ ಹಿರಾನೆನಿಸಿ ನೆನೆಯುತ್ತಿರ್ಪನು ಧೀರ ವಿಕ್ರಮ ತಾನು ಆಗ. ಆ ಆ ಈ ಧರೆಯೊಳಗೆ ಉಜ್ಜಯಿನಿ ಪಟ್ಟಣ ಅಮರಾವತಿಯ ಸರಿಯ ಸಮಾನ. ಅಮರಾವತಿ ಅಂದರೆ ಈಗ ನಾವೇನೇನು ದೇವೇಂದ್ರ ಲೋಕ ಸ್ವರ್ಗಲೋಕ ಅಂತೀವಲ್ಲ, ಆ ಸ್ವರ್ಗಲೋಕಕ್ಕಿಂತಲೂ ಅತಿಶಯವಾಗಿತ್ತಂತೆ ಆ ಉಜ್ಜಯಿನಿ ಪಟ್ಟಣ. ಈತನು ದತ್ತಾದೇವಿಯ ಕುವರ. ಯಾರು? ವಿಕ್ರಮಾದಿತ್ಯ ಮಹಾರಾಜ. ವರಕಾಳಿ ದೇವತೆಯಿಂದ ಚಂದ್ರಾಯುಧವನ್ನು ಪಡೆದಿದ್ದ. ಚೌಷಷ್ಟಿ ವಿದ್ಯೆದೋಳು ಸದ್ಗುಣ ಸಂಪನ್ನನಾಗಿದ್ದ. ಚೌಷಷ್ಟಿ ಅಂದರೆ ಅರವತ್ತ ನಾಲ್ಕು ಬಗೆ ವಿದ್ಯೆಯನ್ನು ಕಲಿತವರಲ್ಲಿ ವಿಕ್ರಮಾದಿತ್ಯ ಮಹಾರಾಜನೇ ಮೊದಲಿಗ ಈ ಕಲಿಯುಗದಲ್ಲಿ. ಬಿಲ್ಲು ವಿದ್ಯೆ, ಖಡ್ಗ ವಿದ್ಯೆ, ಗದಾವಿದ್ಯೆ, ಪರಕಾಯ ಪ್ರವೇಶ, ದೀಪಕಮಾಲ ರಾಗ, ಈ ರೀತಿಯಾಗಿ ಲೆಕ್ಕ ಹಾಕೊಂಡು ಹೋದರೆ ಅರವತ್ತ ನಾಲ್ಕು ಬಗೆ ವಿದ್ಯೆ ಕಲಿತಿದ್ದ. ಅಂತಹ ಮಹಾನುಭಾವ ಪ್ರಭಾವತಿ ಎಂಬಂಥ ಸತೀಂದೊಡಗೂಡಿ ಆ ಉಜ್ಜಯಿನಿ ಪಟ್ಟಣವನ್ನು ಪರಿಪಾಲನೆ ಮಾಡುತ್ತಾ ಇದ್ದಾನೆ. ಯಾವುದಕ್ಕೇನು ಕಡಿಮೆ ಇಲ್ಲ. ಕಾಲ ಕಾಲಕ್ಕೆ ಮಳೆ ಒಯ್ದು ಮಳೆಯಿಂದ ಬೆಳೆ ಬೆಳೆದು ದವಸಧಾನ್ಯವನ್ನು ಬೆಳೆದು ಪ್ರಜೆಗಳೆಲ್ಲರೂ ಸುಖಸೌಖ್ಯದಿಂದ ಬಾಳುತ್ತಾ ಇದ್ದಾರೆ. ತಿಂಗಳಿಗೆ ಮೂರು ಅದ ಮಳೆ ನಡೆಸಿ ಬಿತ್ತದ್ದೆ ಬೆಳೆವುದ ಭೂಮಿಯೊಳಗೆ. ಒಂದು ತಿಂಗಳು ಮೂರದ ಮಳೆ ಮಾತ್ರ ಹೋಯ್ತಾ ಇತ್ತು. ಹೆಚ್ಚಿಗೆನೂ ಆಗಕ್ಕಿಲ್ಲ, ಕಡಿಮೆನೂ ಆಗಕ್ಕಿಲ್ಲ. ಯಾಕೆಂದ್ರೆ ಅವನ ಕಾಲ ಹಂಗಿತ್ತು. ಯಾವ ಬಿತ್ತನೆ ಬೀಜವನ್ನು ರೈತ ಹೊಲದಲ್ಲಿ ಬಿತ್ತು ಬರ್ತಾ ಇತ್ತು ಅಂಥದ್ದೇ ಹುಟ್ಟುತ್ತಾ ಇತ್ತು, ಬೇರೆ ಹುಟ್ಟಕ್ಕಿಲ್ಲ. ಈಗ ನಾವು ರಾಗಿ ತಂದ್ಬಿಟ್ಟು ಬಂದರೆ ಹುಟ್ಟೋದೇ ಬರೀ ಊಸ್ಮನೆ ದಾರೆ ಗೊತ್ತು.
ಅಣ್ಣ ಸ್ವಲ್ಪ ಹಾಂ.
ಹಾಂ, ಕಿತ್ತು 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 ಊಸ್ಮನೆ ಅಂತ ಬರ್ತದೆ, ನೀವು ನೋಡಿಲ್ಲ.
ಏನು ಏನು ಸರ್, ಏನೇನು
ರಾಗಿ ಜೊತೆಲೇ ಇನ್ನೂ ಮುಂಚಿತವಾಗಿ ಬೆಳ್ಕೊಂಡ್ಬಿಡ್ತದೆ
ಊಸ್ ಮೋನಿ
ಊಸ್ಮನಿ ಅಂತ. ಅದೇನಾರ ಬೆಳ್ಕೋತು ಅಂದರೆ ರಾಗಿನೇ ಮೇಲಕ್ಕೆ ಬರಲ್ಲ, ದುರ್ವಾಸನೆ ಅದೊಂಥರ.
ಯಾಕೆ
ಅದು ಬೇರೆ ಇರ್ತದ.
ಅಲ್ಲ?
ಏನು ರೈತರ ಕತೆ ಇನ್ನು ಹೆಂಗೆ ಸರ್ ಅವ್ರ ಜೀವನ ಮಾಡೋದು?
ಎಲ್ಲರಿಗಿಂತಲೂ ಮಿಗಿಲಾಗಿ ಇನ್ನೊಂದು ಬಂದದೆ ಕಾಂಗ್ರೆಸ್ಸು. ಅಂದ್ರೆ ಪಕ್ಷ ಅಲ್ಲ, ಅದಕ್ಕೆ ಮೇವು ಬೇಕಿಲ್ಲ, ಗೊಬ್ಬರನೂ ಬೇಕಿಲ್ಲ, ನೀರು ಬೇಕಿಲ್ಲ, ತನ್ನಷ್ಟು ತಾನೇ ಬೆಳೀತದೆ ಅದು.
ಹೌದು.
ಕಾಂಗ್ರೆಸ್ಸು ಅನ್ನೋದೊಂದು ಗಿಡನ,
ಅದು ಒಂದು ಗಿಡ, ನೀವು ಪಕ್ಷ ಅಂತ ತಿಳ್ಕೊಂಡಿದ್ರಿ. ಹೀಗಿರ್ಬೇಕಾದ್ರೆ ಯಾವ ಬಿತ್ತನೆ ಬೀಜವನ್ನು ಬಿತ್ತು ಬರ್ತಿದ್ನೋ ರೈತ ಅಂಥದ್ದೇ ಹುಡ್ತಾ ಇತ್ತು.
ಅಂದರೆ ಕಾಂಗ್ರೆಸ್ ಪಕ್ಷ ಗಿಡದಿಂದಲೇ ಉತ್ಪತ್ತಿಯಾಗಿರ್ಬೇಕು ಸರ್.
ಅದೇನೋ ಸ್ವಾಮಿ, ಅದೇ ಮೊದಲು ಹುಟ್ಟೋ ಇದೇ ಮೊದಲು ಹುಟ್ಟೋ, ಇಲ್ಲ ಕೋಳಿ ಮೊದಲು ಮೊಟ್ಟೆ ಮೊದಲು ನಮಗೆ ಗೊತ್ತಿಲ್ಲ.
ಅದಕ್ಕೆ ಅದ್ರ ಹೆಸರಿಗೆ ಕಾಂಗ್ರೆಸ್. ಬೇಡ ಬಿಡಿ, ಬಿಡಕ್ಕೆ.
ಆದರೆ ಪಚ್ಚೆಂ ಕೂಡಿದ ಪವಳದ ಬಾಗಿಲು, ವಜ್ರದಿ ಬಿಗಿದಿಗ ರಾಜಬೀದಿಗಳು, ಎತ್ತರವಾದ ಸೌಧಗಳು, ಮುತ್ತಿನಿಂದ ಬಿಡುವರು ರಂಗೋಲೆಯನು ಸ್ತ್ರೀಯರು.
ಬಾಟ್ಲು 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 ಕೊಟ್ಬಿಡೋದನ್ನು ನೀರಿಂದ ಬಾಟ್ಲಿದ್ರೆ ಕೊಟ್ಬಿಡೋದ. ವಾಟರ್ ಬಾಟ್ಲ್ ಐತೆ ತಾನೇ?
ಮುತ್ತಿನಿಂದ ಬಿಡುವರು ರಂಗೋಲೆಯನು ಸ್ತ್ರೀಯರು, ಪಚೆಯಂ ಕೂಡಿದ ಭವನದ ಬಾಗಿಲೋ, ಒಗ್ಗದಿ ಬಿಗಿದಿಗ ರಾಜ ಬೀದಿಗಳು. ಆ ಅವನ ರಾಜ್ಯದಲ್ಲಿ ಏ ಮುತ್ತು ರತ್ನಗಳಿಂದ ರಂಗೋಲಿ ಬಿಡ್ತಾ ಇದ್ರಂತೆ. ಈಗ ನಾವು ಸಿಮೆಂಟ್ ತಂದು ಬಿಡೋಕ್ಕೆ ಕಷ್ಟ. ಈಗ ಇನ್ನೂ ಚೀಪ್ ರೇಟು ಅಂದರೆ ಮನೆ ಬಾಗಿಲಲ್ಲಿ ಅಗಲಾಗೋಸಿ ಗಾರೆ ಹಾಕ್ಸ್ಬಿಟ್ಟು ಪೇಂಟಲ್ಲಿ ಬರ್ಸ್ಬಿಟ್ರೆ ರಂಗೋಲಿ ಬಿಡಂಗೂ ಇಲ್ಲ, ಒದ್ದಂತೆ ಎದ್ದೊಳಂಗೂ ಇಲ್ಲ.
ಒಂದು ಆರು ಒಂದು ಆರು ವರ್ಷ ಏಳು ವರ್ಷ ಬರೆಯಂಗೆ ಇಲ್ಲ.
ಎಂಥ ಚೀಪ್ ರೇಟ್ ಕೆಲಸ ಬಂದ್ಬಿಟ್ಟು ನಾವು.
ಹೌದು.
ಬೆಳಿಗ್ಗೆ ಎದ್ದ ಕೂಡಲೇ ಗೋಮೇಧಿಕದಿಂದ ಆ ಮನೆ ಬಾಗಿಲು ಸ್ವಚ್ಛ ಮಾಡಿ ರಂಗೋಲಿಯಿಂದ ಹೆಣ್ಮಕ್ಳು ಬಿಡ್ತಾ ಇದ್ರು. ಏನಂತ ಏನ ರಂಗೋಲಿ ಅಂದ್ರೆ ಅರ್ಥ ಏನು ಹೇಳಿ? ಅದು ವಿಚಾರ ತಿಳ್ಕೊಂಡಿಲ್ಲ. ರಂಗಾವಲಿ
ಗೊತ್ತದ ಸರ್, ಏನು ಯಾರು ಏನು ಗೊತ್ತಿಲ್ವೇನೋ ನಮಗೆ ಅಂತ ನಂಗೆ ಅನ್ಸುತ್ತೆ.
ರಂಗ ನೀ ಒಲಿ, ರಂಗ ನೀ ನನ್ನ ಮನೆಗೆ ಒಲಿ, ರಂಗ ನೀ ನನ್ನ ಪತಿಗೆ ಒಲಿ, ರಂಗಾವಲಿ ರಂಗ.
ನನ್ನ ಮನೆಗೊಲಿಯಪ್ಪ, ನನ್ನ ಪತಿಗೊಲಿಯಪ್ಪ, ರಂಗಾವಲಿಯಿಂದ ರಂಗವಲಿಯಿಂದ ಬಿಡ್ತಾ ಇದ್ರು. ಮುತ್ತು ರತ್ನಗಳಿಂದ ಆಗಿನ ಕಾಲದಲ್ಲಿ ಬಿಡ್ತಾ ಇದ್ರು ಅಂದರೆ ಇನ್ನೆಷ್ಟು ವೈಭವ ತುಂಬಿತ್ತು, ಏನು ಆನಂದ, ಏನು ಐಶ್ವರ್ಯ.
ಏನು ಹಿಂಗೆ ಓಡಾಡ್ತೀಯಲ್ಲೋ ಕೂತ್ಕೊಂಡು ಕೂತ್ಕೊಳ್ಳೋಲ್ಲ ಒಂದು.
ಹೀಗಿರಬೇಕಾದ್ರೆ.